ಚಿನ್ನಸ್ವಾಮಿಯಲ್ಲಿ IPL ನಡೆಸೋದಕ್ಕೆ ಅನುಮತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧದ ಸಮಿತಿ ಕಚೇರಿಯಲ್ಲಿ ನಡೀತಾ ಇದ್ದಂತಹ ಮೀಟಿಂಗ್ ಅಂತ್ಯವಾಗಿದೆ. ಈ ಒಂದು ಮೀಟಿಂಗ್ ಅಲ್ಲಿ RCB ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಸಿಗ್ತಾ ಅನ್ನೋದೇ ಸದ್ಯಕ್ಕಿರುವಂತಹ ಪ್ರಶ್ನೆ. ಚಿನ್ನಸ್ವಾಮಿಯಲ್ಲಿ IPL ನಡೆಸೋದಕ್ಕೆ ಅನುಮತಿ ವಿಚಾರ ವಿಧಾನಸೌಧದ ಸಮಿತಿ ಕೊಠಡಿಯಲ್ಲಿ ನಡೆದಂತಹ ಸಭೆ. ಗೃಹ ಸಚಿವ Parameshwar, DG IGP Salim, Bengaluru police ಆಯುಕ್ತ Seemant Kumar Singh, RCB CEO Rajesh Menon, KSCA ಅಧ್ಯಕ್ಷರಾದಂಥ ವೆಂಕಟೇಶ್ ಪ್ರಸಾದ್, ನಗರಾಭಿವೃದ್ಧಿ ಇಲಾಖೆಯ ACS Tushar Girinath, GBA ಮುಖ್ಯ ಆಯುಕ್ತ ಮಹೇಶ್ವರ ರಾವ್ ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ರು. ಬಹಳಷ್ಟು ಮಹತ್ವ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ RCB ಅಭಿಮಾನಿಗಳಿಗೆ ಒಮ್ಮೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲೇ ಮ್ಯಾಚ್ ನಡೆಯುತ್ತೆ ಅನ್ನುವಂಥ ಸಂದೇಶ, ಮತ್ತೊಮ್ಮೆ ಇಲ್ಲ ಅನ್ನುವಂಥ ಸಂದೇಶ, ಎರಡರ ಮಧ್ಯೆ ಗೊಂದಲ. ಈಗಾಗಲೇ ಕಳೆದ 8 ತಿಂಗಳುಗಳಿಂದ ಯಾವುದೇ ಮ್ಯಾಚ್ ನಡೆದಿಲ್ಲ ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಯಾವಾಗ ದುರಂತ ಸಂಭವಿಸ್ತೋ, ಭೀಕರ ಕಾಲ್ತುಳಿತ ದುರಂತ, ಅಂದಿನಿಂದ ಇಂದಿನವರೆಗೂ ಚಿನ್ನಸ್ವಾಮಿ ಸ್ಟೇಡಿಯಂ ಕ್ಲೋಸ್ ಆಗಿದೆ. ನೆಚ್ಚಿನ ಅಭಿಮಾನಿಗಳಿಗೆ ಹೋಗಿ ಕಣ್ತುಂಬಿಕೊಳ್ಬೇಕು ಒಂದು ಗೇಮನ್ನ ಅನ್ನೋದಕ್ಕೂ ಕೂಡ ಅಸಾಧ್ಯವಾದಂತಹ ಪರಿಸ್ಥಿತಿ ಉಂಟಾಗಿತ್ತು. ಹಲವಾರು ಬಾರಿ ಈಗಾಗಲೇ ಕಳೆದ 2-3 ತಿಂಗಳ ಹಿಂದೆ ಹೋಮ ಹವನ ಮಾಡಿ ಇನ್ನೇನು ಓಪನ್ ಮಾಡೇ ಬಿಡ್ತಾರೆ ಎನ್ನುವಂಥ ಒಂದಷ್ಟು ಸುದ್ದಿ ಇತ್ತು. ಆದರೂ ಕೂಡ ಎಲ್ಲವೂ ಗೊಂದಲದ ಗೂಡಾಗಿಯೇ ಇತ್ತು. ಆದ್ರೆ ಇದೀಗ ಚಿನ್ನಸ್ವಾಮಿಯಲ್ಲಿ IPL ಆಯೋಜನೆ ಸಂಬಂಧ ಸಭೆ ನಡೀತಾ ಇತ್ತಲ್ಲ, ಈ ಗೃಹ ಸಚಿವ ಡಾಕ್ಟರ್ g parameshwar ನೇತೃತ್ವದಲ್ಲಿ ಮೀಟಿಂಗ್ ನಡೀತಾ ಇತ್ತು. ಮೈದಾನದ ಪರಿಶೀಲನಾ ವರದಿಯನ್ನ ಈಗಾಗಲೇ ಸಲ್ಲಿಸಿದ್ದಾರೆ ಅಧಿಕಾರಿಗಳು. ಚಿನ್ನಸ್ವಾಮಿಯಲ್ಲಿ IPL ಪಂದ್ಯಕ್ಕೆ ಒಂದು ಕಡೆ ಎಲ್ಲರ ಸಹಮತ ಸಿಗ್ತಾ ಇದೆ ನೋಡಿ. ಇದೇ ಬೇಕಾಗಿದ್ದು RCB ಅಭಿಮಾನಿಗಳಿಗೆ. ಎಲ್ಲ ಒಂದ್ ಕಡೆ ಮೊನ್ನೆ ಈ ವೆಂಕಟೇಶ್ ಪ್ರಸಾದ್ ಅವರು ಕೂಡ ಹೇಳ್ತಾ ಇದ್ರು, ಗೃಹ ಸಚಿವರ ಪಾಸಿಟಿವ್ ರೆಸ್ಪಾನ್ಸ್ ಇದೆ, ಸಕಾರಾತ್ಮಕ ಸ್ಪಂದನೆ ಸಿಕ್ಕಿದೆ, ಹಾಗಾಗಿ ನಡೆಸುವಂತ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ರು. ಅಂತೆಯೇ ಎಲ್ಲವೂ ಕೂಡ ಸಕ್ಸಸ್ ಆಗುತ್ತಾ? ಇನ್ನು ಮುಂದೆ ನಮ್ಮ ಬೆಂಗಳೂರಿನಲ್ಲೇ RCB ಪಂದ್ಯಗಳಾಗಿರ್ಬೋದು, ಇನ್ಯಾವುದೇ ಹಲವು ಪಂದ್ಯಗಳನ್ನ ಕಣ್ತುಂಬಿಕೊಳ್ಳೋದಕ್ಕೆ ಸಾಧ್ಯ ಇದೆಯಾ ಎನ್ನುವಂಥ ಪ್ರಶ್ನೆ ಒದಗಿತ್ತು. ಇನ್ನೇನು ಮಾರ್ಚ್ 26ರ ಸಂದರ್ಭದಲ್ಲಿ IPL ಆರಂಭಗೊಳ್ಳುತ್ತೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಗುಡ್ ನ್ಯೂಸ್ ಸಿಗುತ್ತಾ RCB ಅಭಿಮಾನಿಗಳಿಗೆ ಅನ್ನುವಂಥದ್ದು ಪ್ರಶ್ನೆ. ಈಗಾಗಲೇ ಮೀಟಿಂಗ್ ನಡೀತಾ ಇತ್ತು. ಈ ಒಂದು ಮೀಟಿಂಗ್ನಲ್ಲಿ ಏನೆಲ್ಲ ಡಿಸಿಷನ್ ಅನ್ನ ತಗೊಂಡಿದ್ದಾರೆ, ಫೈನಲ್ ಡಿಸಿಷನ್ ಇದು ಗುಡ್ ನ್ಯೂಸ್ ಆಗುತ್ತಾ ಬ್ಯಾಡ್ ನ್ಯೂಸ್ ಆಗುತ್ತಾ ಅನ್ನೋದು ಒಂದು ಕಡೆ ಆದ್ರೆ, ಸರ್ಕಾರದ ಮೇಲೆ ಬಹಳಷ್ಟು ಹೋಪನ್ನ ಸರ್ಕಾರವೇ ಕ್ರಿಯೇಟ್ ಮಾಡಿಕೊಟ್ಟಿದೆ. ಗೃಹ ಸಚಿವರು ಕೂಡ ತುಂಬಾ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿದ್ರು. ಈ ಹಿಂದೆ ದಿನಗಳನ್ನ ಗಮನಿಸೋದಾದ್ರೆ DKಶಿ ಕೂಡ ಇಲ್ಲ, ಬೆಂಗಳೂರಲ್ಲಿ ನಡೆಸ್ಕೊಡ್ತೀವಿ, ಏನೆಲ್ಲ ಭದ್ರತೆಗಳನ್ನ ಕೊಡಬೇಕು ಅದೆಲ್ಲವನ್ನ ಕೂಡ ಕೊಟ್ಟು ಇದಕ್ಕೆ ನಡೆಸೋದ್ರ ಬಗ್ಗೆ ನಾವು ಚಿಂತನೆಯನ್ನ ನಡೆಸ್ತೀವಿ ಎನ್ನುವಂಥ ಒಂದು ಸಕಾರಾತ್ಮಕ ಸ್ಪಂದನೆಯನ್ನ ಕೊಟ್ಟಿದ್ರು. ಹಾಗಾಗಿ ಸಂಜೆಯ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಅಂತಿಮ ನಿರ್ಧಾರವನ್ನ ಕೈಗೊಳ್ಳಲಿದ್ದಾರೆ. ಒಂದು ವೇಳೆ ಸಿಎಂ ಒಪ್ಪಿದ್ರೆ ಚಿನ್ನಸ್ವಾಮಿಯಲ್ಲೇ RCB match ನಡೆಯುತ್ತೆ. ಚಿನ್ನಸ್ವಾಮಿಯಲ್ಲಿ IPL ಆಯೋಜನೆ ಸಂಬಂಧ ಸಭೆಯನ್ನ ಕರೆಯಲಾಗಿತ್ತು. ಬಹಳಷ್ಟು ಈ ಒಂದು ಸಭೆ ಮಹತ್ವವನ್ನ ಪಡೆದುಕೊಂಡಿದ್ದು, ಏನೆಲ್ಲ ಆಗಿದೆ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಕ್ಯೂರಿಯಾಸಿಟಿ.
ಸಜೆಷನ್ಸ್ ಏನಿತ್ತು, ಎಲ್ಲಿ ಇನ್ಫ್ರಾಸ್ಟ್ರಕ್ಚರು ಅಥವಾ ಬೇರೆ ಬೇರೆ ಸಮಯ ತಗೊಳ್ತಕ್ಕಂಥ ರೆಕಮೆಂಡೇಷನ್ಸು ಅವನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಈಗ IPL ಪ್ರಾರಂಭ ಆಗ್ತಾ ಇದೆ. RCB ಅವರು IPLನ್ನು ಕಳೆದ ಬಾರಿ ಗೆದ್ದಿದ್ರು. ಎಲ್ಲಿ ಯಾರು ಗೆದ್ದಿತಾರೆ, ಯಾವ ಟೀಮು IPL ಗೆದ್ದಿರ್ತದೆ ಅಲ್ಲೇ ಪ್ರಾರಂಭ ಮಾಡಬೇಕು ಅನ್ನೋದೊಂದು ಅವ್ರದ್ದೊಂದು ನಿಯಮ ಮಾಡ್ಕೊಂಡಿದ್ದಾರೆ. ಆ ಪ್ರಕಾರ ಬೆಂಗಳೂರಿನಲ್ಲೇ ಪ್ರಾರಂಭ ಮಾಡಬೇಕಾಗ್ತದೆ. ಅದಕ್ಕೆ ಅವರು ಮನವಿಯನ್ನು ಕೊಟ್ಟಿದ್ದರು, ನಾವು ಬೆಂಗಳೂರಿನಲ್ಲೇ ಪ್ರಾರಂಭ ಮಾಡಬೇಕಾಗ್ತದೆ, ನಮಗೆ ಪರ್ಮಿಷನ್ ಕೊಡಿ ಅಂತೇಳಿ. ನಾವು ಅವರಿಗೆ ನಮ್ಮ GBA chief commissioner ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಪೊಲೀಸ್ ಕಮಿಷನರವರು ಅವರು ಮತ್ತು ಜಾಯಿಂಟ್ ಕಮಿಷನರವರು, PWD representatives, fire representatives ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ ರೆಪ್ರೆಸೆಂಟೇಟಿವ್ಸು ಇವ್ರನ್ನೆಲ್ಲ ಸೇರಿಸಿ ಒಂದು ಸಮಿತಿಯನ್ನು ಮಾಡಿತ್ತು ಸರ್ಕಾರ. ಅದರ ವರದಿ ಕೂಡ ನಮಗೆ ಇವಾಗ ಬಂದಿದೆ. ಅದರ ಸಾಧಕ ಬಾಧಕಗಳನ್ನು ಇವತ್ತು ನಾವು ಚರ್ಚೆ ಮಾಡಿದ್ದೇವೆ. ಕ್ಯಾಬಿನೆಟ್ನಲ್ಲಿ ನನಗೆ ಅಂದರೆ ಗೃಹ ಸಚಿವನಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದರು. ಈ ಒಂದು ವಿಚಾರದಲ್ಲಿ ನೀವು ಅವರ ಜೊತೆ ಚರ್ಚೆ ಮಾಡಿ ಅಂತಿಮವಾಗಿ ಕ್ಯಾಬಿನೆಟ್ಗೆ ತಿಳಿಸ್ಬೇಕು ಅಂತೇಳಿ. ಇವತ್ತು ನಾವು ಮಾಡಿರ್ತಕ್ಕಂಥ ಈ ಸಭೆಯಲ್ಲಿ ಏನು ಚರ್ಚೆ ನಡೆದಿದೆ ಅದನ್ನು ಸಂಜೆ 6 ಗಂಟೆಗೆ ಏನು ಕ್ಯಾಬಿನೆಟ್ ಇದೆ ನಾನು ಅವರಿಗೆ ಬ್ರೀಫ್ ಮಾಡ್ತೇನೆ. ಕ್ಯಾಬಿನೆಟ್ ಏನು ತೀರ್ಮಾನ ತಗೊಳುತ್ತೆ, ನಾವು ಅಲೋ ಮಾಡಬೇಕಾ ಮಾಡಬಾರ್ದಾ, ಅಥವಾ ಮಾಡೋದಿದ್ದರೆ ಏನು ಯಾವ ರೀತಿ ಮಾಡಬೇಕು, ಇದನ್ನೆಲ್ಲವನ್ನು ಕೂಡ ಕ್ಯಾಬಿನೆಟ್ಟು ತೀರ್ಮಾನ ಮಾಡುತ್ತೆ. ಅದಾದಮೇಲೆ ಅಂತಿಮವಾಗಿ ನಾವು ಅನೌನ್ಸ್ ಮಾಡ್ತೇವೆ.
So one in English, sir, the same, please. So you had a meeting today. I mean, you had discussed it in brief as well. What are the gray areas? So the RCB previously had also highlighted the same to the KSCA team as well, sir. But what was their concern this point in time when they had a word with you, sir?
Now we had a meeting of KSCA representatives and the RCB representatives and our officials. We had a meeting more than 2 hours and we discussed so many things. In fact, Justice Cunha report, the recommendations of the Justice Cunha's report was communicated to KSCA, and we had asked them to take up steps to clear those recommendations. And some of them are infrastructure in nature, some of them are not infrastructure in nature. And they have complied already some of the recommendations. Now that IPL is coming to, and Bangalore RCB has won the ICB last time, and they have a rule that whichever team wins, the host team, In that place only they will start the IPL match, inauguration match. So Bangalore, since they won last time, they want to have an inaugural match in Bangalore. But whether to permit or not to permit, government has to take a decision. And today's discussion, I will brief the cabinet and cabinet ultimately will take the decision.
So, but sir, help us out to understand, sir, what were the concerns of RCB when they had a word with you today, sir?
But sir,
No, some of them were infrastructure in nature, like the
ಸ್ವಾಮಿಯಲ್ಲಿ IPL ಪಂದ್ಯ ನಡೆಸ.